5 ವರ್ಷಗಳ ಕಾಲ ಈ ರಾಜ್ಯದಲ್ಲಿ ನಾವೇನು 136 ಶಾಸಕರು ಇವತ್ತು ನಮ್ಮ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯವ್ರ ಜೊತೆಗಿದ್ದೀವಿ, ಸರ್ಕಾರದ ಜೊತೆಗಿದ್ದೀವಿ. ಯಾವುದೇ ಕಾರಣಕ್ಕೂ ಕೂಡ ಈ ಸರ್ಕಾರವನ್ನ ಇವರು ಅಲ್ಲಾಡಿಸಕ್ ಆಗೋದಿಲ್ಲ. ಇವತ್ತು ಏನು ಕಳೆದ 15 ತಿಂಗಳಿಂದ 15 ತಿಂಗಳ ನಮ್ಮ ಸರ್ಕಾರ ಈ ರಾಜ್ಯದಲ್ಲಿ ಇವತ್ತು ಕಳೆದ 15 ತಿಂಗಳಿಂದ ಆಡಳಿತವನ್ನು ನಡೆಸ್ತಾ ಇದೆ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಆದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ DK Shivakumar ಅವರ ನೇತೃತ್ವದಲ್ಲಿ 136 ಶಾಸಕರನ್ನು ಹೊಂದಿರುವಂಥ, ಬಹುಮತವನ್ನು ಹೊಂದಿರುವಂಥ ಒಂದು ಪಕ್ಷ ಕಾಂಗ್ರೆಸ್ ಪಕ್ಷ ಇವತ್ತು ಆಡಳಿತವನ್ನು ಮಾಡ್ತಾ ಇದೆ. ಏನು ನಾವು ಚುನಾವಣೆ ಪೂರ್ವದಲ್ಲಿ ಈ ರಾಜ್ಯದ ಬಡ ಜನತೆಗೆ ಮತ್ತು ಎಲ್ಲ ವರ್ಗದ ಜನರಿಗೆ ಏನು ನಾವು ಅನೇಕ ಭರವಸೆಗಳನ್ನು ಕೊಟ್ಟಿದ್ವಿ, ಅದು ಪಂಚ ಏನು ಇವತ್ತು ಯೋಜನೆಗಳು, ಗ್ಯಾರಂಟಿಗಳು, ಅದು ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಯುವ ನಿಧಿ, ಶಕ್ತಿ ಯೋಜನೆ ಹಾಗೂ ಅನ್ನಭಾಗ್ಯ, ಈ 5 ಯೋಜನೆಯನ್ನ ಕಳೆದ 15 ತಿಂಗಳಿಂದ ಇವತ್ತು ಬಹಳ ಸಮರ್ಪಕವಾಗಿ ಈ ರಾಜ್ಯದ ಏನು BPLದಲ್ಲಿ ಬಿಲೋ ಪವರ್ಟಿ ಲೈನ್ದಲ್ಲಿ ಇದ್ದಂಥ ಎಲ್ಲ ಬಡವರಿಗೆ ಈ ಯೋಜನೆಗಳು ಸಮರ್ಪಕವಾಗಿ ಇವತ್ತು ನಮ್ಮ ಕಾರ್ಯಾಂಗ ಅಧಿಕಾರಿ ವರ್ಗ ಅದನ್ನು ಮುಟ್ಟಿಸುವಂಥ ಕೆಲಸ ಇವತ್ತು ಪ್ರಾಮಾಣಿಕವಾಗಿ ಇವತ್ತು ನೆರವೇರಿಸಿದ್ದಾರೆ. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ನಮ್ಮ ಅಧಿಕಾರಿ ವರ್ಗ, ತಾಲೂಕಾ 2 ಹುನಗುಂದು ಮತ್ತು ಇಳಕಲ್ ತಾಲೂಕಿನ ನಮ್ಮ ಆಡಳಿತ ವರ್ಗಕ್ಕೆ ನಾನು ಅವರಿಗೆ ಅಭಿನಂದನೆಯನ್ನು, ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಯಾಕಂದರೆ ಇವತ್ತು ಅಧಿಕಾರಿಗಳ ವರ್ಗ ಇರಲಾರ್ದೆ ಯಾವುದೇ ಯೋಜನೆಗಳು ಕೂಡ ಇವತ್ತು ಜನರಿಗೆ ಮುಟ್ಟೋದಕ್ಕೆ ಆಗೋದಿಲ್ಲ. ಆ ನಿಟ್ಟಿನಲ್ಲಿ ರಾಜ್ಯಾದ್ಯಂತ ಇವತ್ತು ನಮ್ಮ ಯೋಜನೆಗಳು ಬಹಳ ಯಶಸ್ವಿಯಾಗಿ, ಅನೇಕ ಟೀಕೆ ಟಿಪ್ಪಣಿಗಳು ಇದ್ರೂ ಕೂಡ ಬಹಳ ಯಶಸ್ವಿಯಾಗಿ ಇವತ್ತು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಹಲವಾರು ರಾಜ್ಯದ ಅಭಿವೃದ್ಧಿ ಕೆಲಸದಲ್ಲಿ ಕೂಡ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ವಿಶೇಷ ಅನುದಾನವಾಗಿ ಎಲ್ಲ ಮತಕ್ಷೇತ್ರದ ಶಾಸಕರಿಗೆ ಇವತ್ತು ಸುಮಾರು 25 ಕೋಟಿ ರೂಪಾಯಿ ಒಂದು ನೇರವಾಗಿ ಮುಖ್ಯಮಂತ್ರಿಗಳು ನಮಗೆ ಅಭಿವೃದ್ಧಿಪಡಿಸೋದಕ್ಕೆ, ಅದು ರಸ್ತೆ ಇರ್ಬೋದು, ಕುಡಿಯುವ ನೀರು ಇರ್ಬೋದು, ಮೂಲಭೂತ ಸೌಕರ್ಯಗಳು, ಅಲ್ಲಿ ಆ ಕ್ಷೇತ್ರ ಅನುಗುಣವಾಗಿ ಏನೇನು ಅಭಿವೃದ್ಧಿ ಕೆಲಸಗಳನ್ನು ಕೈಗೊಳ್ಳಬೇಕಾಗಿತ್ತು ಆ ಎಲ್ಲ ಕೆಲಸಗಳಿಗೂ ಕೂಡ ಇವತ್ತು ಸರ್ಕಾರ ಸಮರ್ಪಕವಾಗಿ ಅನುದಾನವನ್ನು ಕೊಡ್ತಾ ಇದೆ. ಇದು ನಡೀತಾ ಇರುವಂಥದ್ದು.
ಇವತ್ತು ರಾಜ್ಯದಲ್ಲಿ ಏನು ಇತ್ತೀಚೆಗೆ ಆಗ್ತಿರುವಂಥ ಬೆಳವಣಿಗೆಗಳು, ಏನು ಸುಳ್ಳು ಆರೋಪವನ್ನು ಇಟ್ಕೊಂಡು ಭಾರತೀಯ ಜನತಾ ಪಕ್ಷದವರು ಮತ್ತು JDS, ಏನು JDS ಜಾತ್ಯತೀತ ತಳಹಾದಿ ಅಂತೇಳಿ ಯಾವ ಪಕ್ಷವನ್ನು ರಚಿಸಿ ಜನರಿಗೆ ಮೋಸ ಮಾಡಿ ಅಧಿಕಾರವನ್ನು ಹಿಡಿದ್ರು. ಇವತ್ತು ಏನು ಭಾರತೀಯ ಜನತಾ ಪಕ್ಷ ಮತ್ತು JDS ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಒಂದು ಅಪವಿತ್ರವಾದ ಮೈತ್ರಿಯನ್ನು ಮಾಡಿಕೊಂಡು ಇವತ್ತೇನು ಅಧಿಕಾರವನ್ನು ಕೇಂದ್ರ ಸರ್ಕಾರದಲ್ಲಿ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ನಾಯಕರಾದಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಸುಳ್ಳು ಆರೋಪ, ಯಾವುದೇ ದಾಖಲೆಗಳಿಲ್ಲ ಇವರ ಹತ್ರ, ಯಾವುದೇ ಅದರಲ್ಲಿ ಆರೋಪ ಇಲ್ಲಾರ್ದನೇ ಇವತ್ತು ಆರೋಪಗಳನ್ನು ಮಾಡುವಂತ ಕೆಲಸ ಇವತ್ತು ಹುನ್ನಾರ ನಡೀತಾ ಇದೆ. ಏನು ಪಾದಯಾತ್ರೆಯನ್ನು ಮಾಡಿದ್ರು, ಇವತ್ತು ನಾಯಕರ ವಿರುದ್ಧ ಅನೇಕ ಒಂದು ಪ್ರಾಸಿಕ್ಯೂಷನ್ ಅನ್ನ ಪ್ರಾರಂಭ ಮಾಡಿಸಿದ್ರು. ಇವತ್ತೇನು ನಮ್ಮ ರಾಜ್ಯದ ಗಣವತ್ತ ರಾಜ್ಯಪಾಲರು, ಸಂವಿಧಾನಾತ್ಮಕವಾದ ಒಂದು ಹುದ್ದೆ, ಬಹಳ ಗೌರವಯುತವಾದ ಹುದ್ದೆ, ಅದು ರಾಷ್ಟ್ರಪತಿಗಳಿರ್ಬೋದು, ರಾಜ್ಯಪಾಲರಿರ್ಬೋದು, ಇವತ್ತು ನಮ್ಮ ದೇಶದಲ್ಲಿ ಬಹಳ ಅತ್ಯುನ್ನತ ಸ್ಥಾನ. ಅದು ಸಂವಿಧಾನದ ಅಡಿಯಲ್ಲಿ ಸಂವಿಧಾನಾತ್ಮಕವಾಗಿ ಇವತ್ತೇನು ಬದ್ಧತೆ ಇಟ್ಕೊಂಡು ಹೊಂದಿರುವಂತಹ ಹುದ್ದೆ. ಇವತ್ತು ಆ ಹುದ್ದೆಗೆ ಇವತ್ತು ಚ್ಯುತಿ ತರುವಂತ ಕೆಲಸ ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ರಾಜ್ಯಪಾಲರು ಇವತ್ತು ಮಾಡ್ತಾ ಇದ್ದಾರೆ. ಏನು ಇವತ್ತು ಭಾರತೀಯ ಜನತಾ ಪಕ್ಷ JDS ಪಕ್ಷದ ಒಬ್ಬ ಏಜೆಂಟ್ ಆಗಿ ಇವತ್ತು ಈ ಒಂದು ಏನು ಮೊಕದ್ದಮೆಯನ್ನ ಅನುಮತಿಯನ್ನ ನೀಡೋದ್ರ ಮುಖಾಂತರ, ನಮ್ಮ ಮುಖ್ಯಮಂತ್ರಿಗಳ ವಿರುದ್ಧ ಅನುಮತಿಯನ್ನ ನೀಡೋದ್ರ ಮುಖಾಂತರ ಇವತ್ತೇನು ಹುನ್ನಾರ ನಡೆಸಿದ್ದಾರೆ. ಅಂದ್ರೆ ಯಾವುದೇ ರೀತಿಯಲ್ಲಿ ಒಂದು ಕಡೆಗೆ ಎರಡನೇ ಬಾರಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾದರು ಅನ್ನೋದು ಒಂದು ಹೊಟ್ಟೆ ಕಿಚ್ಚು, ಇನ್ನೊಂದು ಅವರು ಆಡಳಿತ ಮಾಡ್ತಿರುವಂಥದ್ದು ನೋಡಿದ್ರೆ ಇವರೆಲ್ಲಿ ಈ ದೇಶದಲ್ಲೇ ಕೈ ಬಿಟ್ಟು ಹೋಗ್ತಾರೆ ಅನ್ನೋದು ಭಯ ಕೂಡ ಇವತ್ತು ಭಾರತೀಯ ಜನತಾ ಪಕ್ಷದವರಿಗೆ, JDS ಪ್ರಾರಂಭ ಆಗಿದೆ. ಯಾಕಂದ್ರೆ ಮೊನ್ನೆ ನಡೆದಂತ ಲೋಕಸಭಾ ಚುನಾವಣೆಯ ಉದಾಹರಣೆ, ಇವತ್ತು ಭಾರತೀಯ ಜನತಾ ಪಕ್ಷ ಏನು 400ಕ್ಕೂ ಹೆಚ್ಚು ಸೀಟು ಗೆಲ್ತೀನಿ ಅಂತೇಳಿ ಜಂಬವನ್ನು ಕೊಚ್ಕೊಂಡಿದ್ರು, ಇವತ್ತು ಅವ್ರಿಗೆ ಬಹುಮತ ಕೂಡ ಬರಲಿಲ್ಲ. ಇವತ್ತು ಮೈತ್ರಿಯನ್ನ NDA ಅನ್ನೋದೊಂದು ಮೈತ್ರಿಯನ್ನ ಮಾಡಿಕೊಂಡು ಇವತ್ತು ಆಡಳಿತವನ್ನ ನರೇಂದ್ರ ಮೋದಿ ಅವರು ಮಾಡ್ತಾ ಇದ್ದಾರೆ. ಆದ್ರೆ ಈ ದೇಶದಲ್ಲಿ ಅವರಿಗೆ ಮುಂದೆ ಉಳಗಾಲ ಇಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿರುವಂತದ್ದು ಜನರು ಕೊಟ್ಟಿರುವಂತಹ ತೀರ್ಪಿನ ಮೇಲೆ ಇವತ್ತು ಅವರು ಕೂಡ ಒಂದು ಆಲೋಚನೆಯನ್ನ ಮಾಡಿ ಇವತ್ತು ಕರ್ನಾಟಕದಲ್ಲಿ ಅಧಿಕಾರವನ್ನು ಮಾಡ್ತಿರುವಂತಹ ಕಾಂಗ್ರೆಸ್ ಪಕ್ಷವನ್ನ, ಸಿದ್ದರಾಮಯ್ಯನವರ ನಾಯಕತ್ವವನ್ನ ಇವತ್ತು ನಾವು ಅವರಿಗೆ ಹಿನ್ನಡೆಯನ್ನ ಮಾಡಿದ್ರ, ಅವರಿಗೆ ಇವತ್ತು ನಾವು ಏನಾದರೂ ಒಂದು ಆತಂಕವನ್ನ ಒಡ್ಡಿದ್ರೆ ಇವತ್ತು ಅವರು ಪಕ್ಷದ ವರ್ಚಸ್ಸು ಕಡಿಮೆ ಆಗುತ್ತೆ, ನಾಯಕತ್ವ ವರ್ಚಸ್ಸು ಕಡಿಮೆ ಆಗುತ್ತೆ. ಯಾಕಂದ್ರೆ ಎರಡನೇ ಬಾರಿ ಮುಖ್ಯಮಂತ್ರಿ ಆಗ್ಬಿಟ್ರು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಇವತ್ತು ಈ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದವರು ಉದ್ದೇಶಪೂರ್ವಕವಾಗಿ ನಾವು ಎಲ್ಲ ತನಿಖೆಗೂ ಸಿದ್ಧದೀವಿ, ಯಾವುದೇ ತನಿಖೆ ಕೂಡ ನಾವು ಇಲ್ಲ ಅಂತ ಗಳಿಸ್ತಾ ಇಲ್ಲ. ಆದ್ರೆ ಒಂದು ಸಂವಿಧಾನಾತ್ಮಕವಾದ ಹುದ್ದೆಯನ್ನು ಪಡೆದ ಮೇಲೆ ಒಂದು ಗೌರವಾನ್ವಿತ ರಾಜ್ಯಪಾಲರು ಈ ರೀತಿ ಒಂದು ಪಕ್ಷದ ಏಜೆಂಟರಾಗಿ ವರ್ತನೆ ಮಾಡಿದ್ದು ತಪ್ಪು, ಖಂಡಿಸ್ತೇನೆ ನಾನು. ಈಗಾಗಲೇ ಅದಕ್ಕೆ ನ್ಯಾಯಾಲಯ ಕೂಡ, ಉಚ್ಚ ನ್ಯಾಯಾಲಯ ಇವತ್ತು ಇದೇ ತಿಂಗಳ 29ಕ್ಕೆ ಅದರ ಮರು ಪರಿಶೀಲನೆ ಚರ್ಚೆ ಕೂಡ ಇಟ್ಕೊಂಡಿದ್ದಾರೆ. ಅದು ಮುಂದೆ ನ್ಯಾಯಾಲಯವಾಗಿ ಹೋರಾಟವನ್ನು ಮಾಡಕ್ ಕೂಡ ಮಾಡ್ತೀವಿ. ಆದ್ರೆ ಇವತ್ತು ರಾಜ್ಯದಲ್ಲಿ ಈ ರೀತಿ ಬೆಳವಣಿಗೆಗಳು ಆಗ್ಬಾರ್ದು. ಯಾಕಂದ್ರೆ ಒಂದು ಸರ್ಕಾರ ಅಸ್ತಿತ್ವ ಬಹಳ ಸ್ಪಷ್ಟ ಬಹುಮತದಿಂದ ನಾವು ಸರ್ಕಾರವನ್ನು ಮಾಡಿದ್ದೀವಿ. ಇವತ್ತು ಇವ್ರ ತರ ನಾವು ಭಾರತೀಯ ಜನತಾ ಪಕ್ಷದವರ ತರ ಈ ರಾಜ್ಯದಲ್ಲಿ 3 ಬಾರಿ ಸರ್ಕಾರ ಮಾಡಿದ್ರು ಕೂಡ ಹಿಂಭಾಗದಿಂದ ಮಾಡಿದ್ರು. ಯಾವತ್ತೂ ಈ ರಾಜ್ಯದ ಜನತೆ ಅವರಿಗೆ ಸ್ಪಷ್ಟ ಬಹುಮತವನ್ನು ನೀಡಿಲ್ಲ. ಎಲ್ಲಿ ನೀಡಿದ್ದಾರೆ ಅವರಿಗೆ? ಯಾವತ್ತೂ ಕೂಡ 120 ಸೀಟು 130 ಸೀಟು ಗೆಲ್ಲಿಸುವಂತ ಕಾರ್ಯ ಆಗಲಿಲ್ಲ. ಕಳೆದ ಬಾರಿ 4 ವರ್ಷ 2018ರಿಂದ 23ರಲ್ಲಿ ಏನು ಇವತ್ತು ನಮ್ಮ ಸರ್ಕಾರವನ್ನು ಅಸ್ತಿತ್ವಗೊಳಿಸಿ ಇವತ್ತು ನಮ್ಮ ಶಾಸಕರನ್ನೇ ಖರೀದಿ ಮಾಡಿ ಆಯುಷ್ಯ ಬಡ್ಡಿ ಖರೀದಿ ಮಾಡಿ ಸರ್ಕಾರವನ್ನು ಮಾಡಿದ್ರು. 4 ವರ್ಷ ಆಡಳಿತವನ್ನು ಮಾಡಿದ್ರು. 4 ವರ್ಷ ಆಡಳಿತವನ್ನು ಯಾವ ರೀತಿ ಕೊಟ್ಟರು ಅನ್ನೋದು ಈ ರಾಜ್ಯದ ಜನತೆ ನೋಡಿ ಬೇಸತ್ತೆ ಇವತ್ತು ಕಾಂಗ್ರೆಸ್ಗೆ ಅಧಿಕಾರಕ್ಕೆ ತಂದಿದ್ದು. ಯಾಕಂದ್ರೆ ಯಾವುದೇ ಸಂದರ್ಭದಲ್ಲಿ ಕೂಡ ತೆಗೆದುಕೊಂಡ್ರಿ, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ್ರು, ಸ್ವತಃ ಮುಖ್ಯಮಂತ್ರಿ ಇದ್ದಾಗಲೇ ಇವತ್ತು ಯಡಿಯೂರಪ್ಪ ಅವರು ಆರೋಪವನ್ನು ಹೊತ್ತು ಜೈಲಿಗೆ ಹೋದ್ರು. 14 ದಿವಸ ಜೈಲುವಾಸವನ್ನು ಅನುಭವಿಸಿ ಬಂದ್ರು. ಇವತ್ತು ಅನೇಕ ಸಚಿವರು, ಜನಾರ್ದನ್ ರೆಡ್ಡಿ ಆದಿಯಾಗಿ ಶ್ರೀರಾಮುಲು ಇರ್ಬೋದು, ಅನೇಕ ಜನ ಸಚಿವರು ನಿಮ್ಗೆ ಗೊತ್ತಿದೆ, ಏನೋ ಇವತ್ತು ಜೈಲನ್ನು ಕಂಡು ಬಂದ್ರು. ಮತ್ತೆ ಭ್ರಷ್ಟಾಚಾರದ ಆರೋಪವನ್ನು ಹೊತ್ತಿದ್ದಾರೆ. ಯಾಕಂದ್ರೆ ಇವರಲ್ಲಿ ಇದೆ ಭ್ರಷ್ಟಾಚಾರ ಮಾಡುವಂಥದ್ದು. ಏನು ಈಶ್ವರಪ್ಪನವ್ರದ್ದು ಏನಾಯ್ತು? ಹಿಂದಿನ ಸರ್ಕಾರದಲ್ಲಿ ಏನ್ ಹೆಸರು ಹೆಗ್ಗಳಿಕೆಯನ್ನು ಪಡೆದ್ರು, 40% ಸರ್ಕಾರ ಅಂತ ಹೆಗ್ಗಳಿಕೆಯನ್ನು ಪಡೆದ್ರು. ಇಷ್ಟೆಲ್ಲ ಪಡೆದು ನಾಚಿಕೆ ಇಲ್ಲಾರ್ದನೆ ಇನ್ನೊಬ್ಬರ ಮೇಲೆ ಬಯಲು ಮಾಡಿ ತೋರಿಸುವಂಥದ್ದು ತಪ್ಪು. ಈ ರೀತಿ ಬೆಳವಣಿಗೆ ರಾಜಕಾರಣದಲ್ಲಿ ಸರಿಯಲ್ಲ. ಇದನ್ನು ನಾನು ಖಂಡಿಸ್ತೇನೆ. ಇದಕ್ಕೆ ನಾವು ಉತ್ತರವನ್ನು ಕೂಡ ಕೊಟ್ಟಿದ್ದೇವೆ, ಪಾದಯಾತ್ರೆ ಕೂಡ ಮಾಡಿದ್ದೇವೆ, ಇವತ್ತು ಸಮಾವೇಶವನ್ನು ಕೂಡ ಮಾಡಿದ್ದೀವಿ, ನ್ಯಾಯಾಂಗ ಹೋರಾಟ ಕೂಡ ನಾವು ಮಾಡ್ತೀವಿ. ನಮಗೆ ಬಹಳಷ್ಟು ಸಂಪೂರ್ಣವಾದ ವಿಶ್ವಾಸ ನಮ್ಮ ನಾಯಕರ ಮೇಲಿದೆ, ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ಮೇಲೆ ಮತ್ತು DK Shivakumar ಮೇಲೆ. 5 ವರ್ಷಗಳ ಕಾಲ ಈ ರಾಜ್ಯದಲ್ಲಿ ನಾವೇನು 136 ಶಾಸಕರು ಇವತ್ತು ನಮ್ಮ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ಜೊತೆಗಿದ್ದೀವಿ, ಸರ್ಕಾರದ ಜೊತೆಗಿದ್ದೀವಿ. ಯಾವುದೇ ಕಾರಣಕ್ಕೂ ಕೂಡ ಈ ಸರ್ಕಾರವನ್ನ ಇವರು ಅಲ್ಲಾಡಿಸಕ್ ಆಗೋದಿಲ್ಲ ಅನ್ನೋ ಮಾತನ್ನು ಬಹಳ ಸ್ಪಷ್ಟವಾಗಿ ನಾನು ಈ ಸಂದರ್ಭದಲ್ಲಿ ಇವತ್ತು ಅವರಿಗೆ ತಮ್ಮ ಮುಖಾಂತರ ನಾನು ಉತ್ತರವನ್ನು ಕೊಡ್ತಾ.